Hello everyone, welcome back to my channel. ಇವತ್ತು ನಾನು ನಿಮಗೆ ಹೊಸ ರುಚಿಯನ್ನು ತೋರಿಸಲು ಬಂದಿದ್ದೇನೆ. ವೆಜ್ ಬಿರಿಯಾನಿ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನಾನು ಇಲ್ಲಿ ಒಂದು ಬೌಲಲ್ಲಿ ಮೊಸರು ತೊಗೊಂಡಿದ್ದೇನೆ. ಇದರಲ್ಲಿ ನಾನು ಸ್ವಲ್ಪ ಅರಿಶಿನ ಪುಡಿ, ಎರಡು ಚಮಚ ಖಾರ ಪುಡಿ, ಹಾಗೆ ಗರಂ ಮಸಾಲ ಮತ್ತು ಜೀರಿಗೆ ಪೌಡ್ರ್ ಮಾಡಿಟ್ಟಿದ್ದೆ ಆಲ್ರೆಡಿ. ಸೊ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಯಾವುದೇ ಅಳಕು ಸಿಗಬಾರ್ದು, ಆ ಥರ ಮಿಕ್ಸ್ ಮಾಡಬೇಕು. ಸೊ ಆಲ್ರೆಡಿ ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿರೋಂಥ ಪೊಟ್ಯಾಟೊ, ಕಾಲಿಫ್ಲವರ್, ಬೀನ್ಸ್, ಚಿಲ್ಲಿ ಮತ್ತು ಬಟಾಣಿ, ಒಂದೇ ಒಂದು ಟೊಮೆಟೊ, ದೊಡ್ಡ ಗಾತ್ರದಲ್ಲಿರುವಂಥ ಟೊಮೆಟೊ, ಕ್ಯಾರೆಟು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದನ್ನು ನಾವು ನೆನೆಯಲಿಕ್ಕೆ ಬಿಡಬೇಕು ಒಂದು ಟೆನ್ ಮಿನಿಟ್ಸು. ಸೊ ಇವಾಗ ಪಾತ್ರೆ ತೊಗೊಂಡ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ನೀವು ಪಲಾವ್ಗೆ ಯಾವ ಥರ ಹಾಕ್ತೀರೋ ಅದೇ ಥರ ಐಟಮ್ಸನ್ನೇ ಹಾಕಿ. ಸೊ ಇವನ್ನು ಹಾಕಬೇಕು. ಪಲಾವ್ ಎಲೆ, ಚಕ್ಕೆ, ಲವಂಗ, ನಾಲ್ಕೆ ಮೆಣಸು, ಸೊಂಕಾಳು, ಜೀರಿಗೆ, ಏಲಕ್ಕಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ದೊಡ್ಡ ಗಾತ್ರದಲ್ಲೇ ಹೆಚ್ಚಿಕೊಂಡಿರೋಂಥ ಈರುಳ್ಳಿ ಕೂಡ ಅದಕ್ಕೆ ಹಾಕಿಬಿಟ್ಟು ಅದು ಬ್ರೌನ್ ಬರೋವರೆಗೂ ಫ್ರೈ ಮಾಡಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಅದು ಕೂಡ ನಿಮಗೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ನೆನೆಸಿಟ್ಟಿರುವಂತಹ ಮೊಸರಲ್ಲೇ ನೆನೆಸಿಟ್ಟಿರುವಂತಹ ವೆಜಿಟೇಬಲ್ಸ್ ಕೂಡ ಹಾಕಿ ಫ್ರೈ ಮಾಡಿ. ಕಲರೆಲ್ಲ ಚೇಂಜ್ ಆಗುತ್ತೆ, ಹಸಿ ವಾಸನೆ ಕೂಡ ಹೋಗುತ್ತೆ. ಅಲ್ಲಿವರೆಗೂ ನೀವು ಫ್ರೈ ಮಾಡ್ತಾನೇ ಇರಬೇಕು. ಜಸ್ಟ್ ಒಂದು ಟೂ ಮಿನಿಟ್ಸ್ ಆದರೂ ಕ್ಲೋಸ್ ಮಾಡ್ಬೋದು ಫ್ರೈ ಮಾಡಿಬಿಟ್ಟು. ನೋಡಿ, ಮೊಸರು ಮೊಸರು ಹೀರ್ಕೊಂಡಿರೋಂಥ ವೆಜಿಟೇಬಲ್ಸ್ ಎಲ್ಲದು ಬಿಟ್ಬಿಟ್ಟಿದೆ ಮೊಸರನ್ನು, ಅದರಲ್ಲೇ ರುಚಿ ಸಿಗೋದು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮತ್ತೆ ಟೂ ಮಿನಿಟ್ಸ್ ಕ್ಲೋಸ್ ಮಾಡ್ತೇನೆ. ಮೊಸರಲ್ಲೇ ಯಾಕೆ ಹಾಕಬೇಕು ಅಂದರೆ ನಿಮಗೆ ಟೇಸ್ಟ್ ಕೊಡುತ್ತೆ ಅದು. ಬಿರಿಯಾನಿ ಅಲ್ವಾ, ಆಲ್ಮೋಸ್ಟ್ ಎಲ್ಲರೂ ಪಲಾವ್ನೇ ಯೂಸ್ ಮಾಡೋದು. ಸೊ ನಾನಿಲ್ಲಿ ತೊಳೆದಿಟ್ಟಿರೋಂತಹ ಅಕ್ಕಿ ಮತ್ತು ತೊಗರಿಬೇಳೆಯನ್ನು ತೊಳೆದಿಟ್ಟಿದ್ದೆ. ಅದನ್ನು ನಾನು ಒಂದು ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡ್ತೀನಿ. ಅದು ಅದು ಕೂಡ ಹಸಿ ಏನಿದ್ರದ್ದಲ್ಲ ನೀರಿನ ಅಂಶ ಎಲ್ಲ ಹೀರ್ಕೊಳ್ಳುತ್ತೆ. ಫ್ರೈ ಮಾಡಬೇಕು, ವೆಜಿಟೇಬಲ್ಸ್ ಜೊತೆನೇ ಫ್ರೈ ಮಾಡಬೇಕು. ನೀರಿನ ಅಂಶ ಎಲ್ಲ ಹೀರ್ಕೊಳ್ಳುತ್ತೆ. ನಂತರ ನಾವು ಯಾವ ಅಳತೆ ಪ್ರಕಾರ ಅಕ್ಕಿನ ತೊಗೊಂಡಿರ್ತೇವೆ ಅದೇ ಪ್ರಕಾರ ನೀರನ್ನು ಹಾಕಬೇಕು. ಒಂದು ಸ್ವಲ್ಪ ಕಮ್ಮಿ ನೀರನ್ನು ಹಾಕಿ, ಅಂದರೆ ನಿಮಗೆ ಅಕ್ಕಿ ತುಂಬ ಉದುರಾಗಿ ಮಿದುವಾಗಿ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗೇ ಇರುತ್ತೆ. ನಂತರ ನಾನು ಮೇಲೆ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ವಿಸಿಲ್ ಹೊಡೆಯೋವರೆಗೂ ವೇಟ್ ಮಾಡ್ತೀನಿ. Just three V three minutes ಆದರೆ ಸಾಕು, ತ್ರೀ ವಿಸಿಲ್ ಬೇಕು. ತ್ರೀ ವಿಸಿಲ್ ಆದಮೇಲೆ ತೆಗೆದು ನೋಡಿ, ನಾನು ಪಲಾವ್ ಎಲೆ ಎಲ್ಲ ತೆಗೆದುಬಿಟ್ಟು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ತೇನೆ.
ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸಾಫ್ಟ್ ಆ್ಯಂಡ್ ಮಿದುವಾಗಿ ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಎಷ್ಟು ಸಾಫ್ಟಾಗಿ ಮಲ್ಲಿಗೆ ಹೂ ಥರ ಅಳ್ಕೊಂಡಿದೆ. ಸೊ ಇದನ್ನು ನಾವಿವಾಗ ಪಾತ್ರೆಗೆ ಸರ್ವ್ ಮಾಡೋಣ. ಸೊ ನಾನು ಎಕ್ಸ್ಟ್ರಾ ಇದಕ್ಕೆ ಮೊಸರು ಬಜ್ಜಿ ಮತ್ತು ಕಾಳು ಹಪ್ಪಳನ ಸುಟ್ಕೊಂಡಿದ್ದೇನೆ. ತುಂಬ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಯಾವ ಥರ ಹೇಗಿತ್ತು, ನೀವು ಯಾವ ಥರ ಟ್ರೈ ಮಾಡಿದ್ರ ಅಂತ ಹೇಳಿ. ಸೊ ನಾವು ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗಲ್ಲಿ. ಸೊ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you, bye, love you all.